ನಮಸ್ತೆ, VDK ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮೈಸೂರು ಪಾಕ್ ಟ್ರೈ ಮಾಡ್ತಾ ಇದ್ದೇನೆ. ಫಸ್ಟ್ ಟೈಮ್ ಮಾಡೋದು, ಹೇಗೆ ಬರ್ತದೆ ಅಂತ ಗೊತ್ತಿಲ್ಲ. ಮೊದಲು ಕಡಲೆ ಹಿಟ್ಟನ್ನು ಚೆನ್ನಾಗಿ ಗಾಳಿಸಬೇಕು, ಇಲ್ಲದ್ರೆ ಗಂಟು ಗಂಟು ಥರ ಆಗ್ತದೆ. ನಾನು 1 ಕಪ್ ಕಡಲೆ ಹಿಟ್ಟಿದ್ದು ಮಾತ್ರ ಟ್ರೈ ಮಾಡ್ತಾ ಇದ್ದೇನೆ. 1 ಕಪ್ ಕಡಲೆ ಹಿಟ್ಟಿಗೆ 1 ಕಪ್ ಸಕ್ಕರೆ ಆಯಿತಾ, ಹಾಗೆ 1 ಕಪ್ ತುಪ್ಪ, ಅರ್ಧ ಕಪ್ ಎಣ್ಣೆ. ನಾನು ತೆಂಗಿನೆಣ್ಣೆ ತಗೊಂಡಿದ್ದೇನೆ, ನೀವು ಯಾವ ಆಯಿಲು ತಗೊಳ್ಬೋದು, ರಿಫೈನ್ಡ್ ಆಯಿಲ್ ಯಾವುದು ತಗೊಳ್ಬೋದು. ಮಾತ್ರ ನೀವು ಖಾಲಿ ತುಪ್ಪದಲ್ಲಿ ಮಾಡೋದಕ್ಕಿಂತ ಎಣ್ಣೆ ಮಿಕ್ಸ್ ಮಾಡೋದೇ ಒಳ್ಳೆಯದು, ಚೆನ್ನಾಗಿ ಬರ್ತದೆ. 1 ಕಪ್ ತುಪ್ಪಕ್ಕೆ ಅರ್ಧ ಕಪ್ ನಾನು ತೆಂಗಿನೆಣ್ಣೆ ಮಿಕ್ಸ್ ಮಾಡಿದ್ದೇನೆ. ಈಗ ಇದನ್ನು ಚಿಕ್ಕ ಉರಿಯಲ್ಲಿ ಇಡಬೇಕಾಯ್ತಾ, ಉರಿ ದೊಡ್ಡದು ಮಾಡಬೇಡಿ. ಇದು ಮೈಸೂರು ಪಾಕ ಆಗುವ ತನಕ ಅದು ಗ್ಯಾಸಿನ ಮೇಲೇ ಚಿಕ್ಕ ಉರಿಯಲ್ಲಿ ಇರಬೇಕು. ಯಾಕಂತ ನಿಮಗೆ ಮುಂದೆ ಗೊತ್ತಾಗ್ತದೆ. ಹಾಗೆ ಏಲಕ್ಕಿಯನ್ನು ಸಹ ಕುಟ್ಟಿ ಮೊದಲೇ ಪೌಡ್ರ್ ಮಾಡಿಡುವ, ಏಲಕ್ಕಿ ಹುಡಿ ಮಾಡಿಡುವ. ಇವಾಗ ಒಂದು ಬಾಣಲೆಯಲ್ಲಿ 1 ಕಪ್ ಸಕ್ಕರೆಗೆ 3/4 ಕಪ್ ನಾನು ನೀರು ಹಾಕಿದ್ದೇನೆ. ಇನ್ನು ಅದನ್ನು ಕೈ ಬಿಡದೆ ಮೆಲ್ಲಗೆ ತಿರುಗಿಸ್ತಾನೆ ಇರಬೇಕು, ಉರಿ ದೊಡ್ಡದು ಮಾಡಬೇಡಿ. ಹಾಗೆ ಇದಕ್ಕೆ ನೀವು ಕಲರ್ ಬರಲಿಕ್ಕೆ ಸ್ವಲ್ಪ ಕಲರ್ ಹುಡಿ ಸಹ ಹಾಕ್ಬೋದು, ಅರಿಶಿನ ಸಹ ಬೇಕಾದರೆ ಒಂದು ಚಿಟಿಕೆ ಅರಿಶಿನ ಹಾಕ್ಬೋದು ಆಯಿತಾ. ನಾನು ಹೀಗೆ ಇತ್ತು ಅಂತ ಹೇಳಿ ಕೇಶರ ಹಾಕಿದ್ದೇನೆ. ಅದನ್ನು ನಾನು ಬಿಸಿ ನೀರಲ್ಲಿ ಹಾಕಿ ಇದಕ್ಕೆ ಹಾಕಬೇಕಿತ್ತು, ಮರ್ತೋಯ್ತು, ಆದ್ದರಿಂದ ಡೈರೆಕ್ಟ್ ಹಾಕ್ತಾ ಇದ್ದೇನೆ. ಅದು ಪಾಕ ಒಂದು ಎಳೆ ಪಾಕ ಬರುವ ತನಕ ಕೈ ಬಿಡದೆ ತಿರುಗಿಸ್ತಾನೆ ಇರಬೇಕು. ಕೈಯಲ್ಲಿ ಹೀಗೆ ಮಾಡಿ ನೋಡಿ ಗೊತ್ತಾಗ್ತದೆ, ಒಂದೇ ಎಳೆ ಬರಬೇಕು. ಈಗ ಗಾಳಿಸಿಟ್ಟಿದ್ದ ಕಡಲೆ ಹಿಟ್ಟುಂಟಲ್ಲ, ಅದನ್ನು ಮೆಲ್ಲಗೆ ಹಾಕಿ ಮಿಕ್ಸ್ ಮಾಡಬೇಕು. ಆ ಕಡಲೆ ಹಿಟ್ಟುಂಟಲ್ಲ, ಅದು ಆ ಪಾಕದಲ್ಲಿ ಒಟ್ಟಿಗೆ ಮಿಕ್ಸ್ ಆಗಬೇಕು, ಅಷ್ಟು ತನಕ ಮಿಕ್ಸ್ ಮಾಡಬೇಕು. ಉರಿ ದೊಡ್ಡದು ಮಾಡಬೇಡಿ. ಆ ಮೈಸೂರು ಪಾಕ್ ಉಂಟಲ್ಲ, ಗೂಡು ಗೂಡು ಥರ ಬರಬೇಕು. ಇವಾಗೆಲ್ಲ ನೈಸ್ ಎಲ್ಲ ಬರ್ತದೆ, ಅಂದರೆ ಬೇರೆ ಬೇರೆ ಫ್ಲೇವರಲ್ಲೆಲ್ಲ. ಕಡಲೆ ಹಿಟ್ಟು ಅದರೊಟ್ಟಿಗೆ ಹೊಂದಿಕೊಂಡು ಬಂದ ಮೇಲೆ ಬಿಸಿ ಎಣ್ಣೆ ಉಂಟಲ್ಲ, ಅದನ್ನು ಹಾಕಬೇಕು. ಅದು ಒಂಥರ ನೊರೆ ಬರ್ತದೆ ಹಾಕುವಾಗಲೇ, ಆ ಥರ ಬರಬೇಕು. ಆವಾಗಲೇ ಗೂಡು ಗೂಡು ಥರ ಬರ್ತದೆ ಮೈಸೂರು ಪಾಕ್. ಕಲಸ್ತಾನೆ ಇರಬೇಕಾಗ್ತದೆ. ಕಲಸ್ತಾ ಕಲಸ್ತಾ ಅದು ಏನಾಗ್ತದೆ ಅಂತ ಹೇಳಿದರೆ, ಆ ನೊರೆ ಎಲ್ಲ ಹೋಗಿ ಪುನಃ ಹಿಟ್ಟು ಥರ ಬರ್ತದಲ್ಲ, ಆವಾಗ ಪುನಃ ನೀವು ಬಿಸಿ ಎಣ್ಣೆನ ಹಾಕಬೇಕು. ಮೈಸೂರು ಪಾಕಿಗೆ ಯಾಕೆ ರೇಟ್ ಜಾಸ್ತಿ ಅಂತ ಈವಾಗ ಗೊತ್ತಾಗ್ತಾ ಇದೆ. ಅಷ್ಟು ಸುಲಭ ಇಲ್ಲ ಮಾಡಲಿಕ್ಕೆ ಅಂತ ಹೇಳಿ. ಒಂದು ಚೂರು ಹೆಚ್ಚು ಕಮ್ಮಿ ಆದರೂ ಲಾಸ್ಟಿಗೆ ಕಟ್ ಮಾಡುವಾಗ ಹುಡಿ ಆಗ್ತದೆ. ಇವಾಗ ಗೊತ್ತಾಗ್ತಾ ಇದೆ. ತುಪ್ಪ ಕಮ್ಮಿ ಮಾಡಿ ಎಣ್ಣೆ ಜಾಸ್ತಿ ಹಾಕಿ ಸಹ ಮಾಡ್ಬೋದು. ಒಮ್ಮೆ ಟ್ರೈ ಮಾಡಿ, ಇನ್ನು ನನಗೆ ಕಮೆಂಟ್ ಮಾಡಿ ಆಯಿತಾ. ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಲ್ಲ. ನಮ್ಮವರು ಹೆಲ್ಪ್ ಮಾಡ್ತಾ ಇದ್ದಾರೆ, ಕಲಿಸ್ತಾ ಇದ್ದಾರೆ.
ಅವರಿಗೆ ಇದು ಇವತ್ತು ಮಾಡಲಿಕ್ಕೆ, ಮೈಸೂರು ಪಾಕ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಬಂದದ್ದು. ಈ ಥರ ನೊರೆ ನೊರೆ ಥರ ಬಂದ್ರೇ ಆ ಟೆಕ್ಸ್ಚರ್ ಕರೆಕ್ಟಾಗಿ ಬರ್ತದೆ. ಮಧ್ಯದಲ್ಲಿ ರೆಡ್ಡಿಶ್ ಆಗಿ, ಸೈಡ್ ಎಲ್ಲೋ ಆಗಿ, ಸೈಡ್ ಕ್ರಿಸ್ಪಿ, ಮಧ್ಯದಲ್ಲಿ ಸಾಫ್ಟಾಗಿ ಟೇಸ್ಟಾಗಿ ಬರೋದು. ಇವಾಗ ನೋಡಿ, ಎಣ್ಣೆ ಬಿಟ್ಟು ಬಂತು ಸೈಡಿಗೆ. ಇವಾಗ ಒಂದು ತುಪ್ಪ ಹಚ್ಚಿಟ್ಟ ಪಾತ್ರೆಗೆ ಇದನ್ನು ಎಣ್ಣೆ ಸಮೇತ, ಇದು ತುಪ್ಪ ಸಮೇತ ಹಾಕಬೇಕಾಗ್ತದೆ. ತುಪ್ಪ ತೆಗಿಬೇಡಿ, ತುಪ್ಪ ಸಮೇತ ಹಾಕಿಬಿಡಿ, ಆಯಿತಾ? ನೆಕ್ಸ್ಟ್ ಟೈಮ್ ಕರೆಕ್ಟ್ ಮೋಲ್ಡ್ ತಂದು, ಅದರದ್ದೇ ಅಲ್ಯೂಮಿನಿಯಂ ಇದು ಸಿಗ್ತದಲ್ಲ, ಅದು ತಂದು ಮಾಡಬೇಕಂತ ಆಸೆ ಇದೆ. ಒಂದು ವಿಷಯ ಏನು ಹೇಳಿದರೆ, ಸಟ್ಟುಗದಿಂದ ಹೀಗೆ ಒತ್ತಿ ಫ್ಲ್ಯಾಟ್ ಮಾಡಬೇಡಿ, ಹಾಗೆ ಬಿಟ್ಟುಬಿಡಿ. ಹೀಗೇ ಇರಬೇಕು ಮೈಸೂರು ಪಾಕ್. ಒರಿಜಿನಲ್ ಮೈಸೂರು ಪಾಕ್ ಅಂದರೆ ಹೀಗೆ ಟೆಕ್ಸ್ಚರ್ ಬರೋದು. ನಾವು ಕಟ್ ಮಾಡಿ ಸ್ವಲ್ಪ ಬೇಗ ಆಯಿತು, ಆದ್ದರಿಂದ ಸ್ವಲ್ಪ ಹುಡಿ ಆಯಿತು. ತಿನ್ನೋದ್ರೊಳಗೆ ಗಡಿಬಿಡಿ, ಆ ಪರಿಮಳಕ್ಕೆ ಉಂಟಲ್ಲ, ಯಾವಾಗೊಮ್ಮೆ ತಿಂತೇನೆ ಆ ಥರ ಆಗಿತ್ತು. ನೋಡಿ ಅಂತೆ, ಕರೆಕ್ಟಾಗಿ ಮಧ್ಯದಲ್ಲಿ ಕಲರ್ ನೋಡಿ ಅಂತೆ, ಸೂಪರಾಗಿ ಬಂದಿದೆ. ಮೋಲ್ಡಿಗೆ ಹಾಕುವಾಗ ತುಪ್ಪ ತೆಗಿಬಾರ್ದು. ಯಾಕಂತ ಹೇಳಿದರೆ ಅದು ಇದರ ಎಡೆಯಲ್ಲಿ ಎಲ್ಲ ಹೋಗಿ ಉಂಟಲ್ಲ, ಈ ಥರ ಕಲರ್ ಬರೋದು, ಆಯಿತಾ? ಖುಷಿಯಾದರೆ ಒಂದು ಲೈಕ್ ಮಾಡಿ, ಆಯಿತಾ? ಶೇರ್ ಮಾಡಿ. ನೆಕ್ಸ್ಟ್ ಟೈಮ್ ಕರೆಕ್ಟ್ ಶೇಪ್ ಬರೋ ಹಾಗೆ ನಾನು ಟ್ರೈ ಮಾಡ್ತೇನೆ. ಟೇಸ್ಟ್ ಅಂತೂ ಸೂಪರ್ ಇತ್ತು. ಖುಷಿಯಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಒಳ್ಳೆಯದಾಗಲಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ಬಾಯ್.